ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ಯಾರೆಲ್ಲ ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಒನ್ಸ್ ಅಗೇನ್ ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಆರ್ಥಿಕ ಶುಭಾಶಯಗಳು. ನಾವು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಏನೇನು ಪ್ರಿಪ್ರೇಷನ್ ಮಾಡ್ಕೋತಾ ಇದ್ದೀವಿ ಅಂತ ನಾನು ನಿಮಗೆ ಇವತ್ತಿನ ವ್ಲಾಗಲ್ಲಿ ತೋರಿಸ್ತೀನಿ. ಸೊ ನಾವು ಮಾರ್ಕೆಟಿಗೆ ಹೋಗೋದನ್ನೆಲ್ಲ ವ್ಲಾಗ್ ಮಾಡ್ಕೋಬೇಕು ಅಂತ ಅಂದ್ಕೊಂಡ್ವಿ, ಬಟ್ ಅಲ್ಲಂತೂ ವ್ಲಾಗ್ ಮಾಡೋದಿರಲಿ, ಮೊಬೈಲ್ನ ಜೋಬಿಂದ ತೆಗಿಯೋಕ್ಕೇ ಅಷ್ಟೊಂದು ಸರ್ಕಸ್ ಮಾಡಬೇಕಿತ್ತಲ್ಲಿ. ತುಂಬ ಜನ ರಶ್ಶು. ಒಂದ್ಸತಿ ತಗೊಂಡು ಬಂದ್ಬಿಟ್ರೆ ಸಾಕು ಅಂತ ಅಂದ್ಕೊಂಡ್ವಿ. ಅಂದ್ರೂ ಅರ್ಧಂಬರ್ಧ ನಮ್ಗೆ ಏನೇನು ಬೇಕೋ ಅಲ್ಲಲ್ಲೇ ಅಲ್ಲಲ್ಲೇ ತಗೊಂಡು ಬಂದ್ವಿ. ಸೊ ಇವಾಗ ಇದನ್ನೆಲ್ಲ ಪೋಣಿಸ್ಬೇಕು. ಸೊ ಇದು ಚೆಂಡು ಹೂವು, ಇದನ್ನೆಲ್ಲ ಪೋಣಿಸ್ಬೇಕು. ನಾವಿವತ್ತು ಎಲ್ಲ ಡೆಕೋರೇಷನ್ ಎಲ್ಲ ಮಾಡಿ ನಾವಿವತ್ತು ನೈಟು
ಗಂಗ್ಳು ಹೂವು ಎಷ್ಟಿದು? ಗಂಗ್ಳು ಹೂವು ಎಷ್ಟು?
ನೈಟು ಮಲ್ಕೊಳ್ಳೋಷ್ಟು ಒನ್ ಫಿಫ್ಟಿ, ನೂರೈವತ್ತು.
ಹ್ಞೂ.
ನೈಟ್ ಮಲ್ಕೊಳ್ಳೋಷ್ಟರಲ್ಲಿ ಅದೆಷ್ಟೊತ್ತು ಆಯ್ತದೋ ಗೊತ್ತಿಲ್ಲ. ನಾವಿದು ಫಸ್ಟ್ ಕೂರಿಸ್ತಾ ಇರೋದು, ಇದೇ ಮೊದಲ ಸತಿ ಕೂರಿಸ್ತಾ ಇರೋದು. So I am very excited ಅಂತಲೇ ಹೇಳ್ಬೋದು. ತುಂಬ ಒಂದು ಮೂರು ತಿಂಗಳಿಂದನೇ ಕಾಯ್ತಾ ಇದ್ದೀನಿ ನಾನು ಈ ಹಬ್ಬಕ್ಕೋಸ್ಕರ. ತುಂಬ ಕಾಯ ತುಂಬ ಇಷ್ಟಪಟ್ಟು ಮಾಡ್ತಾ ಇದ್ದೀನಿ ಈ ವರ್ಷದಿಂದ. ತುಂಬ ಚೆನ್ನಾಗಾಗಲಿ ಅಂತ ನಾನು ಆ ದೇವ್ರ ಹತ್ರ ಬೇಡ್ಕೋತೀನಿ. ಸೊ ನಮ್ಮ ಅತ್ತೆ ನಮ್ಮ ಜೊತೆ ಕೂತಿದ್ದಾರೆ. ನಮ್ಮ ಆಯಿ ಅಂತ ಹೇಳಿ.
ಹಾಯ್.
ನಮ್ಮ ಹಸ್ಬೆಂಡು ಹೂ ಪೋಣಿಸ್ತಾ ಇದ್ದಾರೆ. ಸೊ ಎಲ್ಲರೂ ಸೇರಿಕೊಂಡು ಇವತ್ತು ಎಲ್ಲನೂ ಮುಗಿಸಿ ಹೇಗೆ ಡೆಕೋರೇಷನ್ ಮಾಡ್ತೀವಿ, ಹಾಗೆಯೇ ಹೇಗೆ ಎಲ್ಲನೂ, ಮತ್ತು ನಾನು ಏನೇನು ಪರ್ಚೇಸ್ ಮಾಡ್ಕೊಂಡಿದ್ದೀನಿ ವರಮಹಾಲಕ್ಷ್ಮಿ ಹಬ್ಬಕ್ಕೋಸ್ಕರ ಅಂತಾನೆ ಅಂತ ನಾನು ನಿಮ್ಗೆ ತೋರಿಸ್ತೀನಿ. ಫಸ್ಟ್ ಈ ಹೂದು ಕೆಲಸ ಮುಗಿಸ್ಬಿಡ್ತೀನಿ. ಸೊ ನನಗೆ ಹೂ ಕಟ್ಟೋಕ್ಕೆಲ್ಲ ಗೊತ್ತಿರಲಿಲ್ಲ, ಇವಾಗ ಸ್ವಲ್ಪ ಸ್ವಲ್ಪ ಕಲ್ತ್ಕೊಂಡಿದ್ದೀನಿ. ಹೇಗೆ ಕಟ್ತೀನಿ ಏನು ಅಂತ ಎಲ್ಲ ಫಿನಿಶ್ ಆದಮೇಲೆ ತೋರಿಸ್ತೀನಿ. ಎಮರ್ಜೆನ್ಸಿಗೆ ಅಂತ ಒಂದು ಸ್ವಲ್ಪ ಕಲ್ತ್ ಕಟ್ಟೋದನ್ನ ಕಲ್ತ್ಕೊಂಡಿದ್ದೆ, ಅದು ಇವಾಗ ಹೆಲ್ಪ್ ಆಯಿತು. ಎದ್ಲು ಇನ್ನು ನಮ್ಮನ್ನ ಹೂ ಕಟ್ಟಕ್ಕೆ ಬಿಟ್ಟಂಗೇನೆ ಇವಳು. ಅವಳು ಎದ್ದೇಳಕ್ಕಿಂತ ಮುಂಚೆನೆ ಎಲ್ಲ ಮಾಡ್ಬಿಡೋಣ ಅಂತ ಅನ್ಕೊಂಡ್ರೆ ಅಷ್ಟು ಬೇಗ ಎದ್ದು ಕೂತಿದ್ದಾಳೆ. ನನಗೊಂದು ಒಳ್ಳೆ ಜಾಗ ಸಿಕ್ಕಿತ್ತು. ಹ್ಮ್ ಅಲ್ಲೇ ಇರ ಇದ. ಸೊ ಗೈಸ್, ಫೈನಲಿ ಚೆಂಡು ಹೂವು ರೆಡಿ ಆಯಿತು.
ಸೊ ಗೈಸ್, ಇವಾಗ ಟೈಮ್ ಬಂದು ಫೈ ಸಿಕ್ಸ್ ಓ ಕ್ಲಾಕ್ ಆಗಿದೆ. ಈವ್ನಿಂಗ್ ಸಿಕ್ಸ್ ಓ ಕ್ಲಾಕ್ ಆಗಿದೆ. ಊದೆಲ್ಲ ಕೆಲಸ ಮುಗೀತು. ಆ, ನಮ್ಮ ಮನೆಗೆ ಗೆಸ್ಟ್ ಬಂದಿದ್ದಾರೆ. ಇರು ಮಂಜು ಸಿಸ್, ನನ್ನ ಫ್ರೆಂಡ್. ನಾನೇ ನಾನೇ ಹಬ್ಬಕ್ಕೆ ಇನ್ವೈಟ್ ಮಾಡಿದ್ದೆ. ಸೊ ಬಂದಿದ್ದಾರೆ. ನಾನು ಕಟ್ಟಿದ್ದು ಇದು ಯಾಕೋ ಸರಿ ಬರ್ಲಿಲ್ಲ, ಅದಕ್ಕೆ ಇವಾಗ ಅಕ್ಕನ ಹತ್ರ ಕಟ್ಟಿಸ್ಕೊತಾ ಇದ್ದೀನಿ.
ಗಾಯ್ಸ್, ನಾವಿವಾಗ ಡೆಕೋರೇಷನ್ನ ಶುರು ಮಾಡ್ತಾ ಇದ್ದೀವಿ. ಇವಾಗ ಟೈಮ್ ಬಂದು ನೈನ್ ತರ್ಟಿ ಆಗಿದೆ. ನಾವು ಊಟ ಎಲ್ಲ ಮಾಡಿಕೊಂಡು ಡೆಕೋರೇಷನ್ ಮಾಡಿಬಿಡೋಣ, ಬೆಳಿಗ್ಗೆಗೆ ಪೂಜೆ ಮಾಡೋಕ್ಕೆ ಸರಿ ಹೋಗುತ್ತೆ ಅಂತ ಡೆಕೋರೇಷನ್ನ ಶುರು ಮಾಡಿದ್ದೀವಿ. ಇವಾಗಲೇ ಮಾಡಿಟ್ಕೊಂಡ್ರೆ ಒಳ್ಳೆಯದು. ಬೆಳಿಗ್ಗೆ ನಾವು ಡೆಕೋರೇಷನ್ ಮಾಡಿಕೊಂಡು ಪೂಜೆ ಮಾಡಿಕೊಂಡು ಅದೆಲ್ಲ ಆಗದಿರೋ ಕೆಲಸ. ಸೊ ಅದಕ್ಕೋಸ್ಕರ ಮಾಡ್ತಾಯಿದ್ದೀವಿ. ಇಲ್ಲಿ ನಾನು ಬಿಂದಿಗೆ ಒಳಗಡೆ ಕಾಯಿನು, ಹಾಗೆಯೇ ಕವಡೆ, ಒಂದು ಅಡಿಕೆ ಮತ್ತು ಡ್ರೈ ಫ್ರೂಟ್ಸು, ಏನು ಒಂದು ಗೋಲ್ಡ್ ಐಟಮ್ಸು, ಆ ಥರ ಒಂದು ಸ್ವಲ್ಪ ಅದನ್ನೇ ಪ್ರೊಸೀಜರ್ ಇರುತ್ತೆ. ಸೊ ಅದೆಲ್ಲ ನನಗೆ ನಮ್ಮ ಆಂಟಿ ಹೇಳ್ಕೊಟ್ಟಿದ್ರು. ಸೊ ಅದರ ಪ್ರಕಾರನೇ ನಾನು ಎಲ್ಲನೂ ಹಾಕಿದ್ದೀನಿ ಬಿಂದಿಗೆ ಒಳಗಡೆ. ಸೊ ಬಿಂದಿಗೆ ಒಳಗಡೆ ಹಾಕಿ ಇಲ್ಲಿ ನಾನು ಒಂದು ಬಿಂದಿಗೆ ಹಾಗೆಯೇ ಒಂದು ಚೆಂಬು ಎರಡನ್ನು ಯೂಸ್ ಮಾಡ್ಕೊಂಡಿದ್ದೀನಿ. ಸೊ ಇವಾಗ ದೇವಿಗೆ ಸ್ಯಾರಿ ಡ್ರಾಪಿಂಗ್ ಮಾಡ್ತಾಯಿದ್ದೀವಿ. ಸೊ ಇದಂತೂ ತುಂಬಾ ಕಷ್ಟ. ನಾವಂತೂ ಯೂಟ್ಯೂಬು ನೋಡಿಕೊಂಡು ಹೆಂಗೆಲ್ಲೋ ಕಷ್ಟಪಟ್ಟು ಸ್ಯಾರಿ ಡ್ರಾಪಿಂಗ್ ಮಾಡ್ತಾಯಿದ್ದೀವಿ. ನಾವು ನೋಡೋಷ್ಟು ಈಸಿ ಏನಲ್ಲ. ಸೊ ಫೈನಲಿ ನಾವು ಸಕ್ಸಸ್ಫುಲಿಯಾಗಿ ಸ್ಯಾರಿ ಡ್ರಾಪಿಂಗ್ನ ಮಾಡಿದ್ವಿ. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು.
ಟೈಮ್ ಬಂದು ಹನ್ನೊಂದು ಗಂಟೆ ಆಗಿದೆ. ಆ, ಇನ್ನು ನಮ್ಮದು ಸ್ಯಾರಿ ಉಡ್ಸಿ ಎಲ್ಲ ಸ್ಯಾರಿ ಉಡ್ಸಿ ಆಯಿತು. ಮೇಕಪ್ ಎಲ್ಲ ಮಾಡಿ ಆ, ಇದೆಲ್ಲ ಮಾ- ಹಾಕಿದ್ದೀವಿ, ಮಾಡಿದ್ದೀವಿ. ಇನ್ನೂ ತುಂಬಾ ಕೆಲಸ ಇದೆ. ಎಲ್ಲನೂ ನೋಡಿ, ಅಲ್ಲಿ ಎಲ್ಲ ಎಲ್ದಿ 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 ಹಾಕಿದ್ದೀವಿ. ಇನ್ನೂ ನಮಗೆ ಬಾಗಿಲಿಗೆ ತೋರಣ ಕಟ್ಟಬೇಕು, ಮತ್ತು ಇಲ್ಲೆಲ್ಲ ಹೂವೆಲ್ಲ ಹಾಕಿ ಡೆಕೋರೇಷನ್ ಮಾಡಬೇಕು. ಸೊ ಇನ್ನೂ ತುಂಬ ಕೆಲಸ ಇದೆ. ಆ, ಅಕ್ಕ ಇವಾಗ ಊಟ ಮಾಡಿಕೊಂಡ್ರು. ಇನ್ನೂ ಸ್ಟಾರ್ಟು. ನಾಳೆ ಬೆಳಿಗ್ಗೆ ಬೇರೆ ಅವರು ಡ್ಯೂಟಿಗೆ ಹೋಗಬೇಕು. ಅದಕ್ಕೆ ನಿನ್ಗೆ ಎಷ್ಟಾಗುತ್ತೋ ಅಷ್ಟು ಮಾಡು, ಆಮೇಲೆ ನಾನು ಮಾಡ್ಕೋತೀನಿ, ಆ, ಆಮೇಲೆ ಹೋಗಿ ಮಲ್ಕೊ ಅಂತ ಹೇಳಿದ್ದೀನಿ. ನೋಡೋಣ ಎಷ್ಟೊತ್ತು ತನಕ ನಮ್ಮ ಜೊತೆಲಿ ಇರ್ತಾರೆ ಅಂತ. ನಮ್ಮ ಕೆಲಸ ಮುಗಿಯೋದು ಎಷ್ಟೊತ್ತಾಗುತ್ತೆ ಅಂತ ಫಸ್ಟ್ ನೋಡೋಣ. ಟೈಮ್ ಬಂದು ಇವಾಗ ಎರಡು ಗಂಟೆ ಆಗಿದೆ. ಆ, ಎರಡು ಗಂಟೆ, ಬೆಳಗಿನ ಜಾವ ಎರಡು ಗಂಟೆ ಆಗಿದೆ. ಸೊ ನಮ್ಮದು ಇವಾಗ ಫೈನಲ್ ಡೆಕೋರೇಷನ್ ಎಲ್ಲ ಮುಗೀತು. ಇನ್ನೆಲ್ಲೆಲ್ಲ ಕ್ಲೀನ್ ಮಾಡ್ಕೋಬೇಕು, ಇದೆಲ್ಲ ಕ್ಲೀನ್ ಮಾಡ್ಕೋಬೇಕು. ಸೊ ಆಚೆ ಎಲ್ಲ ತೋರಣ ಎಲ್ಲ ಕಟ್ಟಿದ್ದೀವಿ.
ಪಾಪು ಮತ್ತು ನಮ್ಮ ಅಕ್ಕ ಮನಿಕೊಬಿಟ್ರು. ಸೊ ಅವ್ರಿಗೂ ನಾಳೆ ಡ್ಯೂಟಿಗೆ ಹೋಗ್ಬೇಕಲ್ಲ ಅಂತ ಮಲ್ಕೊಂಡ್ರು. ನಾನು ಅಪ್ಪ ಇಬ್ಬರೂ ಡೆಕೋರೇಷನ್ ಮಾಡಿ. ಗೈಸ್, ಇದು ಹಬ್ಬದ ದಿನ ಬೆಳಿಗ್ಗೆ ನಾನಂತೂ ಐದು ಗಂಟೆಗೆ ಎದ್ದಿದ್ದೀನಿ. ಐದು ಐವತ್ತರಿಂದ ಆರು ಹತ್ತರ ತನಕ ಬ್ರಾಹ್ಮಿ ಮುಹೂರ್ತ ಇತ್ತು. ಅದಕ್ಕೋಸ್ಕರನೇ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡಿದ್ರೆ ಒಳ್ಳೆಯದು ಅಂತ ಬೇಗ ಎದ್ದು ನಾನು ದೀಪ ಎಲ್ಲ ಹಚ್ಚಿದೆ. ಸೊ ಕಿರಣ್ ಮತ್ತು ಪಾಪು ಮಲಗಿದ್ರು. ಅವರೂ ನೈಟ್ ಲೇಟಾಗಿ ಬಂದಿದ್ದರಿಂದ ತುಂಬಾ ಸುಸ್ತಾಗಿದ್ದರು. ಅದಕ್ಕೆ ನಾನು ಎಬ್ಸೋಕೆ ಹೋಗಿಲ್ಲ. ನಾನೇ ಎದ್ದು ಹೊಸ್ಲೆಲ್ಲ ಪೂಜೆ ಮಾಡಿ, ಹಾಗೆಯೇ ದೀಪ ಎಲ್ಲ ಹಚ್ಚಿ, ನಮ್ಮ ಫೈನಲ್ ಡೆಕೋರೇಷನ್ಸ್ ಎಲ್ಲ ಮುಗ್ದು ಈ ಥರ ಕಾಣಿಸ್ತಿದೆ ದೇವಿ. ಇದು ಆಚೆ ಕಡೆ ಆಚೆ ಕಡೆ ನನಗೆ ರಂಗೋಲಿ ಎಲ್ಲ ಬಿಡೋಕ್ಕೆ ಬರಲ್ಲ, ಜಸ್ಟ್ ಹಂಗೇನೆ ಹೊಸ್ಲೆಲ್ಲ ತೊಳೆದು ಅರ್ಶಿನ ನಾಮ ಎಲ್ಲ ಹಚ್ಚಿ ಹೂವು ಇಟ್ಟಿದ್ದೀನಿ ಅಷ್ಟೇ. ಇಲ್ಲಿ ನೀವು ನೋಡ್ತಾ ಇರ್ಬೋದು, ನಾನು ಐದು ದೀಪನ ಇಟ್ಟಿದ್ದೀನಿ. ಎರಡು ದೀಪಾಲೆ ಕಂಬ, ಹಾಗೆಯೇ ಒಂದು ಬೆಳ್ಳಿ ದೀಪ, ಮತ್ತು ಇನ್ನು ಎರಡು ಚಿಕ್ಕ ಚಿಕ್ಕ ದೀಪ, ಐದು ದೀಪನ ಇಟ್ಟಿದ್ದೀನಿ. ಐದು ದೀಪ ಇಡಬೇಕಂತೆ. ಅದಕ್ಕೋಸ್ಕರ ನಮ್ಮ ಹತ್ರ ದೀಪಾಲೆ ಕಂಬ ಇರಲಿಲ್ಲ. ನಾನು ನಿನ್ನೆ ತಾನೇ ಹೋಗಿ ಪರ್ಚೇಸ್ ಮಾಡ್ಕೊಂಡು ಬಂದೆ. ಸೊ ಇಲ್ಲಿ ಪೂಜೆನ ಮಾಡ್ತಾಯಿದ್ದೀನಿ. ಇವಾಗ ಎಕ್ಸಾಕ್ಟ್ ಟೈಮ್ ಆರು ಗಂಟೆ ಆಗಿತ್ತು. ಸೊ ನಾನು ಒಬ್ಬಳೇ ಪೂಜೆನ ಮಾಡ್ತಾಯಿದ್ದೀನಿ. ಅವರು ಎದ್ದ ಮೇಲೆ ಕರ್ಪೂರದ ಆರತಿ ಮಾಡೋಣ ಅಂತ ದೀಪನೆಲ್ಲ ಹಚ್ಚಿದೆ. ಹಾಗೆಯೇ ಅಕ್ಕನಿಗೆ ಡ್ಯೂಟಿ ಬೇರೆ ಇತ್ತು. ಸೊ ಅದಕ್ಕೋಸ್ಕರ ಅವ್ರಿಗೆ ಬ್ರೇಕ್ಫಾಸ್ಟ್ ಎಲ್ಲ ಮಾಡಿ ಟಿಫನ್ಗೆ ಹಾಕ್ತಾಯಿದ್ದೀನಿ. ಸೊ ನನಗೂ ಟಯರ್ಡ್ ಆಗ್ತಾಯಿತ್ತು. ನಾನು ಒಂದು ಗ್ಲಾಸ್ ಕಾಫಿ ಮಾಡಿಕೊಂಡು ಹಾಗೆಯೇ ಅಕ್ಕನಿಗೆ ಬ್ರೇಕ್ಫಾಸ್ಟ್ ಹಾಕಿ ಅವ್ರಿಗೂ ಬೆಳಿಗ್ಗೆನೇ ಅರಿಶಿನ ಕುಂಕುಮ ಕೊಟ್ಟು, ಹಾಗೆಯೇ ಬಳೆ, ಹೂವು, ರವಕೆ ಪೀಸ್ ಎಲ್ಲನೂ ಕೊಟ್ಟು ಅವರಿಗೇ ಫಸ್ಟ್ ನಾನು ಕೊಟ್ಟಿದ್ದು. ಸೊ ಎಲ್ಲ ಕೊಟ್ಟು ನಾನು ಡ್ಯೂಟಿಗೆ ಕಳಿಸ್ದೆ. ಅಷ್ಟರಲ್ಲಿ ಪಾಪು ಮತ್ತು ಕಿರಣ್ ಎದ್ದರು. ಸೊ ಕರ್ಪೂರದ ಆರತಿ ಮಾಡೋಣ ಅಂತಂದ್ಬಿಟ್ಟು ಆರತಿ ಎಲ್ಲ ಮಾಡಿ ಕಿರಣ್ಗೂ ಪಾಪುಗೂ ಮೂ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹರ್ಸ್ಕೊಂಡ್ವಿ. ಸೊ ಫೈನಲಾಗಿ ನಮ್ಮ ದೇವಿ ಎಷ್ಟು ಬ್ಯೂಟಿಫುಲ್ ಕಾಣಿಸ್ತಿದ್ರು ಅಂದರೆ ನನಗೇನೆ ತುಂಬಾ ಖುಷಿ ಆಗ್ತಾಯಿತ್ತು. ನಾನು ಇಷ್ಟೆಲ್ಲ ಮಾಡಿದ್ನಾ ಅಂತ ತುಂಬಾ ಪ್ರೌಡ್ ಫೀಲ್ ಆಗ್ತಾಯಿತ್ತು ನನಗೆ.
ರೀ ಪೂಜೆ ಎಲ್ಲ ಮಾಡಿ ನಾವು ಸ್ವಲ್ಪ ಹೊತ್ತು ಮಲಗಿದ್ವಿ.
ಸೊ ಈ ಥರ ಕಾಣಿಸ್ತಾ ಇದೆ.
ಯಾಕಂತಂದ್ರೆ ನಿನ್ನೆ ನೈಟೂ ಲೇಟಾಗಿ ಮಲ್ಕೊಂಡಿದ್ದು, ಮತ್ತು ಬೆಳಿಗ್ಗೆನೂ ಬೇಗ, ನಾನು ಬೆಳಗ್ಗೆ ಫೈವ್ ಓ ಕ್ಲಾಕ್ಗೆ ಎದ್ಬಿಟ್ಟೆ.
ಸ್ಯಾರಿಲಂತೂ ಸಖತ್ತಾಗಿತ್ತು.
ಸೊ ಹಂಗಾಗಿದ್ರಿಂದ ಸ್ವಲ್ಪ ನಾಷ್ಟ ಮಾಡಿಕೊಂಡು ಮಲಗಿದ್ವಿ. ಬಾ ನಾಷ್ಟ ಮಾಡ್ಕೊ. ಇವಾಗ ಮಧ್ಯಾಹ್ನಕ್ಕೆ ಏನಾದ್ರೂ ಅಡುಗೆ ಮಾಡಬೇಕು. ಸೊ ತರಕಾರಿ ಸಾಂಬಾರು ಮಾಡಿಬಿಟ್ಟು ಅನ್ನ ಮಾಡೋಣ ಅಂತ. ಇವಾಗ ಅರ್ಶಿನ ಕುಂಕುಮಕ್ಕೆಲ್ಲ ಬರ್ತಾರೆ, ಮಧ್ಯಾಹ್ನ ಬರಲ್ಲ, ಸಂಜೆಗೆ ಬರ್ತಾರೆ. ಸೊ ಅವ್ರಿಗೂ ಒಂದು ಐದು ಜನಕ್ಕೆ ಊಟಕ್ಕೆ ಹಾಕಬೇಕು.
ಹೇಗ ಹೇಗ ಇದೆ ಡೆಕೋರೇಷನ್ ಎಲ್ಲ? ಈಗ ಕಿರಣ್ ಬರೋಷ್ಟ್ರಲ್ಲಿ ನಮ್ದೆಲ್ಲ ಆಗಿತ್ತು.
ತುಂಬ ತುಂಬಾನೇ ಚೆನ್ನಾಗಿದೆ ಡೆಕೋರೇಷನ್ ಎಲ್ಲ.
ಜೋರಾಗಿ ಮಾತಾಡೋ, ಕೇಳಿಸಲ್ಲ.
ತುಂಬಾನೇ ಚೆನ್ನಾಗೈತೆ, ಎಲ್ಲ ಅಚ್ಚುಕಟ್ಟಾಗಿ ಮಾಡಿದ್ಯಾ.
ನನ್ ಎಷ್ಟೋ ದಿನದ ಕನ್ಸು ಅಂತಾನೆ ಹೇಳ್ಬೋದು, ನಾನು ಈ ತರ ಲಕ್ಷ್ಮಿ ಕೂರಿಸ್ಬೇಕು ಅಂತ ತುಂಬಾ ದಿನದಿಂದ ಕನ್ಸು ನನ್ಗೆ.
ಹ್ಮ್.
ಫೈನಲಿ ನಾನು ಸಕ್ಸಸ್ಫುಲ್ ಆಗಿ ನನ್ನ ಕನ್ಸನ್ನ ಈಡೇರ್ಸ್ಕೊಂಡೆ ಅಂತ ನಂಗೆ ಖುಷಿ ಆಗ್ತಿದೆ.
ಹಾಗೆಯೇ ಸ್ವಲ್ಪ ರಾತ್ರಿಗೆ ತರಕಾರಿಗಳೆಲ್ಲ ಬೇಕಿತ್ತು, ಅದಕ್ಕೆ ಮಾರ್ಕೆಟಿಗೆ ಹೋಗಿ ತರಕಾರಿ ತಗೊಬರಕ್ಕೆ ಹೋಗಿದ್ವಿ.
ನಮ್ಮ ಹಸ್ಬೆಂಡ್ ಇವಾಗ ಅವರಿಗೆ ಹೋಟೆಲ್ಗಿರೋದು ಎಲ್ಲ ಮಾಡ್ಕೋತಾ ಇದ್ದಾರೆ. ಇವತ್ತು ಅಮ್ಮನ್ಗೇನೋ ಹುಷಾರಿಲ್ವಂತೆ, ಅದಕ್ಕೆ ನಮ್ಮ ಹಸ್ಬೆಂಡೇ ರೆಡಿ ಮಾಡ್ಕೋತಾ ಇದ್ದಾರೆ. ಸೊ ನಮ್ದು ಊಟ ಮಾಡ್ಕೊಂಡು ಇವಾಗ ಹೋಟೆಲ್ಗಿರೋದೆಲ್ಲ ರೆಡಿ ಮಾಡ್ತಾ ಇದ್ದಾರೆ. ಸೊ ಈವ್ನಿಂಗ್ ಅವರು ಕ್ಯಾಂಟೀನ್ಗೆ ಹೋಗ್ತಾರೆ. ಏನೇ ಏನೇನು ಮಾಡ್ತಿದ್ದಾರೆ ಏನು ಅಂತ ಗೊತ್ತಿಲ್ಲ. ಏನೇನು ಮಾಡ್ತಿದ್ಯಾ ಸಂಜೆಗೆ?
ರೈಸ್ ಬಾತ್ ಮತ್ತು ಸಾಗು.
ಹ್ಮ್ ಹ್ಮ್
ಮತ್ತು ಇನ್ನೊಂದು.
ಹ್ಮ್ ರೈಸ್ ಬಾತು ಸಾಗು ಎಲ್ಲ ಮಾಡ್ತಾ ಇದ್ದಾರೆ, ಮಾಡ್ಕೋತಾ ಇದ್ದಾರೆ.
ಹ್ಮ್.
ಸೊ ನನ್ನ ಪಾಪು ಇಲ್ಲಿ ಮಲಗಿದ್ದಾಳೆ. ಅವಳು ರಾತ್ರಿ ಇಡೀ ಮಲಗಿಲ್ಲ, ಏನಕ್ಕೆ ಅಂತ ಗೊತ್ತಿಲ್ಲ, ಫುಲ್ ಅಳ್ತಾನೆ ಇದ್ಲು, ಮಲಗೇ ಇಲ್ಲ, ಒಂಚೂರು ಮಲಗಿಲ್ಲ. ಇವಾಗ ಸ್ವಲ್ಪ ಮಲ್ಕೊಂಡಿದ್ದಾಳೆ. ಸೊ ಮಲ್ಕೊಳ್ಳಿ. ನಾನು ನಾನಿನ್ನು ಸಂಜೆಗೆ ಮತ್ತೆ ಎಲ್ಲ ಕ್ಲೀನ್ ಮಾಡಿಕೊಂಡು ಮತ್ತೆ ರೆಡಿ ಆಗಬೇಕಲ್ಲ, ಸಂಜೆಗೆ ಮತ್ತೆ ರೆಡಿ ಆಗಬೇಕು. ಅದಕ್ಕೆ ಇವಾಗ ಸ್ವಲ್ಪ ರೆಸ್ಟ್ ತಗೋತಾ ಇದ್ದೀನಿ.
ಸಂಜೆ ಹೊತ್ತದು ನನಗೆ ವೀಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ, ತುಂಬಾ ಬ್ಯುಸಿ ಆಗಿಬಿಟ್ಟೆ. ಸೊ ಅದಕ್ಕೋಸ್ಕರ ನಾನು ತಗೊಂಡಿರೋ ಪಿಕ್ಸ್ನೆಲ್ಲ ನಿಮ್ಗೆ ಹಾಕಿದ್ದೀನಿ. ಸೊ ಈ ವ್ಲಾಗ್ ಎಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ಹಾಗೆಯೇ ಎಲ್ಲ ಮುಗಿಸ್ಕೊಂಡು ನಮ್ಮ ಇಬ್ಬರು ಫ್ರೆಂಡ್ಸ್ನ ನಾನು ಸರ್ಪ್ರೈಸ್ ಆಗಿ ಕಿರಣ್ ಅವರ ಕ್ಯಾಂಟೀನ್ಗೆ ಕರ್ಕೊಂಡು ಹೋದೆ. ಸೊ ಅಲ್ಲೇ ಊಟ ಮಾಡ್ಕೊಂಡು ಬರೋಣ ಅಂತ ನೋಡೋಷ್ಟರಲ್ಲಿ ಆಲ್ರೆಡಿ ಎಲ್ಲ ಖಾಲಿ ಆಗಿಬಿಟ್ಟಿತ್ತು. ಸೊ ಮಾತಾಡಿಸ್ಕೊಂಡು ನಾವು ಚಾಟ್ಸ್ ತಿನ್ಕೊಂಡು ಮನೆಗೆ ಬಂದ್ವಿ.